Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 1-9-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಉತ್ತಮರಿಗಿಂತ ಉತ್ತಮ ಪುರುಷರಾಗಬೇಕು. ಈ ಲಕ್ಷ್ಮೀನಾರಾಯಣರು ಸರ್ವರಿಗಿಂತ ಉತ್ತಮ ಪುರುಷರಾಗಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಜೊತೆ ಜೊತೆಗೆ ಮಕ್ಕಳಾದ ನೀವು ಯಾವೊಂದು ಗುಪ್ತ ಕಾರ್ಯವನ್ನು ಮಾಡುತ್ತಿದ್ದೀರಾ? ಉತ್ತರ: ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮತ್ತು ದೈವಿ ರಾಜ್ಯದ ಸ್ಥಾಪನೆಯ ಗುಪ್ತ ಕಾರ್ಯವನ್ನು ನೀವು ಪರಮಾತ್ಮ ತಂದೆಯ ಜೊತೆಗೆ ಗುಪ್ತ ರೂಪದಲ್ಲಿ ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ತೋಟದ ಮಾಲೀಕ ಆಗಿದ್ದಾರೆ. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಬಂದು ಮುಳ್ಳಿನ ಕಾಡನ್ನು ಹೂದೋಟವನ್ನಾಗಿ ಮಾಡುತ್ತಿದ್ದಾರೆ. ಆ ಹೂದೋಟದಲ್ಲಿ ದುಃಖವನ್ನು ನೀಡುವಂತಹ ಭಯಾನಕವಾದ ಯಾವ ವಸ್ತುವೂ ಇರುವುದಿಲ್ಲ. ಇಂದಿನ ಗೀತೆಯಾಗಿದೆ, ಕೊನೆಗೂ ಆ ದಿನ ಇಂದು ಬಂತು. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಶರೀರದ ಮೂಲಕವೇ ಪರಮಾತ್ಮ ತಂದೆ ಅವಶ್ಯವಾಗಿ ತಿಳಿಸುತ್ತಾರೆ. ಆತ್ಮ ಶರೀರ ಇಲ್ಲದೆ ಯಾವ ಕಾರ್ಯವನ್ನೂ ಕೂಡ ಮಾಡಲು ಸಾಧ್ಯ ಇಲ್ಲ. ಆತ್ಮಿಕ ತಂದೆ ಕೂಡ ಪುರುಷೋತ್ತಮ ಸಂಗಮ ಯುಗದಲ್ಲಿ ಒಮ್ಮೆ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ಇದು ಸಂಗಮ ಯುಗ ಆಗಿದೆ. ಇದಕ್ಕೆ ಪುರುಷೋತ್ತಮ ಯುಗ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ಸಂಗಮ ಯುಗದ ನಂತರ ಪುನಃ ಸತ್ಯುಗ ಬರುತ್ತದೆ. ಸತ್ಯುಗಕ್ಕೂ ಕೂಡ ಪುರುಷೋತ್ತಮ ಯುಗ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬಂದು ಪುರುಷೋತ್ತಮ ಯುಗದ ಸ್ಥಾಪನೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ ಅಂದ ಮೇಲೆ ಸಂಗಮ ಯುಗ ಪುರುಷೋತ್ತಮ ಯುಗ ಆಗಿದೆ. ಈಗ ಇಲ್ಲಿ ಮಕ್ಕಳಾದ ನಿಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ನಂತರ ಪುನಃ ನೀವು ಪುರುಷೋತ್ತಮ ಹೊಸ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತೀರಾ. ಪುರುಷೋತ್ತಮರು ಅಂದರೆ ಉತ್ತಮರಿಗಿಂತ ಉತ್ತಮ ಪುರುಷರು. ಈ ರಾಧಾಕೃಷ್ಣರು ಅಥವಾ ಲಕ್ಷ್ಮೀನಾರಾಯಣರು ಉತ್ತಮರಿಗಿಂತ ಉತ್ತಮ ಪುರುಷರಾಗಿದ್ದಾರೆ. ಈ ಜ್ಞಾನ ಈಗ ನಿಮಗೆ ಗೊತ್ತಿದೆ. ಅನ್ಯ ಧರ್ಮದವರೂ ಕೂಡ ಅವಶ್ಯವಾಗಿ ಈ ದೇವತೆಗಳು ಸ್ವರ್ಗಕ್ಕೆ ಮಾಲೀಕರಾಗಿದ್ದಾರೆ ಎಂದು ಒಪ್ಪಿಕೊಳ್ಳುತ್ತಾರೆ. ಭಾರತ ದೇಶಕ್ಕೆ ಬಹಳಷ್ಟು ಮಹಿಮೆ ಇದೆ. ಆದರೆ ಭಾರತದ ನಿವಾಸಿಗಳು ಸ್ವಯಂ ಭಾರತದ ಮಹಿಮೆಯ ಬಗ್ಗೆ ತಿಳಿದುಕೊಂಡಿಲ್ಲ. ಯಾರಾದರೂ ಸತ್ತರೆ ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಹೇಳುತ್ತಾರೆ. ಆದರೆ ಸ್ವರ್ಗ ಅಂದರೆ ಏನು ಅನ್ನುವುದು ಯಾರಿಗೂ ಗೊತ್ತಿಲ್ಲ.
ಸತ್ತವರು ಸ್ವರ್ಗಕ್ಕೆ ಹೋದರು ಅಂದರೆ ಇದರ ಅರ್ಥ ಸಾಯುವುದಕ್ಕಿಂತ ಮೊದಲು ಅವರು ನರಕದಲ್ಲಿ ಇದ್ದರು ಎಂದು. ಜಗತ್ತಿನ ಜನ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳಿ ತಾವು ಸ್ವಯಂ ಸಾಯುವುದಕ್ಕಿಂತ ಮೊದಲು ನರಕದಲ್ಲಿ ಇದ್ದರು ಅನ್ನುವುದನ್ನು ಸಿದ್ಧ ಮಾಡುತ್ತಾರೆ. ಯಾವಾಗ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೋ ಆಗ ಸ್ವರ್ಗಕ್ಕೆ ಹೋಗಲು ಸಾಧ್ಯ. ಆ ಸ್ವರ್ಗಕ್ಕೆ ಹೊಸ ಜಗತ್ತು ಎಂದು ಕರೆಯಲಾಗುತ್ತದೆ. ಎರಡು ವಸ್ತು ಇದೆ, ಒಂದು ಸ್ವರ್ಗ ಮತ್ತು ಇನ್ನೊಂದು ನರಕ. ಮನುಷ್ಯರು ಸ್ವರ್ಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಿನ್ನೆ ಸ್ವರ್ಗ ಇತ್ತು, ಸ್ವರ್ಗದಲ್ಲಿ ಈ ದೇವತೆಗಳ ರಾಜ್ಯ ಇತ್ತು. ಪುನಃ ಇದೇ ಲಕ್ಷ್ಮೀನಾರಾಯಣರೇ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮುದ್ದಿನ ಮಕ್ಕಳೇ, ಆತ್ಮರಾದ ನೀವು ಪತಿತರಾಗಿದ್ದೀರಾ. ಈಗ ನಿಮ್ಮ ಆತ್ಮ ಪತಿತ ಆಗಿದೆ, ಆದ್ದರಿಂದ ನೀವು ನರಕದಲ್ಲಿ ಇದ್ದೀರಾ. ಕಲಿಯುಗ ಇನ್ನೂ 40,000 ವರ್ಷದವರೆಗೂ ಇರುತ್ತದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ಕಲಿಯುಗದ ನಿವಾಸಿಗಳಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತಾರೆ. ಕಲಿಯುಗ ಹಳೆಯ ಜಗತ್ತಾಗಿದೆ ತಾನೆ. ಪಾಪ ಮನುಷ್ಯರು ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಅಂತ್ಯದಲ್ಲಿ ಯಾವಾಗ ಈ ಕಲಿಯುಗಕ್ಕೆ ಬೆಂಕಿ ಹತ್ತುತ್ತದೆಯೋ ಆಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಿಮ್ಮ ಬುದ್ಧಿ ಪ್ರೀತಿ ಬುದ್ಧಿಯಾಗಿದೆ. ನಂಬರ್ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಬುದ್ಧಿ ಪ್ರೀತಿ ಬುದ್ಧಿಯಾಗಿದೆ. ಯಾರು ಎಷ್ಟು ಜಾಸ್ತಿ ಪ್ರೀತಿ ಬುದ್ಧಿ ಉಳ್ಳವರಾಗಿರುತ್ತಾರೋ ಅವರು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಬಹಳಷ್ಟು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಬಲೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಪ್ರೇಮದ ಕಣ್ಣೀರು ಬರಲಿ. ಏಕೆಂದರೆ ಬಹಳಷ್ಟು ಸಮಯದ ನಂತರ ಪುನಃ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ. ಬಹಳ ಸಮಯದ ನಂತರ ನಾವು ತಂದೆಗೆ ಸಿಕ್ಕಿದ್ದೇವೆ ಅಂದ ಮೇಲೆ ತಂದೆಯ ನೆನಪಿನಲ್ಲಿ ಪ್ರೇಮದ ಕಣ್ಣೀರು ಬರಬೇಕು. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ದುಃಖದಿಂದ ಮುಕ್ತ ಮಾಡುತ್ತೀರಾ. ನಾವು ಈ ವಿಷದ ಸಾಗರದಲ್ಲಿ ಮುಳುಗಿ ಪೆಟ್ಟನ್ನು ತಿನ್ನುತ್ತಾ ಎಷ್ಟೊಂದು ದುಃಖಿಗಳಾಗುತ್ತಾ ಬಂದಿದ್ದೇವೆ. ಈಗ ಇದು ರವರವ ನರಕ ಆಗಿದೆ. ಈಗ ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ಚಕ್ರದ ರಹಸ್ಯವನ್ನು ತಿಳಿಸಿದ್ದಾರೆ. ಮೂಲವತನ ಅಂದರೆ ಏನು ಅನ್ನುವುದನ್ನೂ ಕೂಡ ಪರಮಾತ್ಮ ತಂದೆ ಬಂದು ತಿಳಿಸಿದ್ದಾರೆ. ಮೊದಲು ನಿಮಗೆ ಈ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಈ ಜಗತ್ತಿಗೆ ಮುಳ್ಳಿನ ಕಾಡು ಎಂದು ಕರೆಯಲಾಗುತ್ತದೆ.
ಸ್ವರ್ಗಕ್ಕೆ ಗಾರ್ಡನ್ ಆಫ್ ಅಲ್ಲಾಹ್ ಅಂದರೆ ಪರಮಾತ್ಮ ತಂದೆಯ ಹೂದೋಟ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಎಂದು ಕರೆಯಲಾಗುತ್ತದೆ. ನಿಮ್ಮನ್ನು ಹೂವಿನಿಂದ ಪುನಃ ಯಾರು ಮುಳ್ಳನ್ನಾಗಿ ಮಾಡುತ್ತಾರೆ? ರಾವಣ ನಿಮ್ಮನ್ನು ಮುಳ್ಳನ್ನಾಗಿ ಮಾಡುತ್ತಾನೆ. ಮಕ್ಕಳಾದ ನಿಮಗೆ ಗೊತ್ತಿದೆ, ಭಾರತ ದೇಶ ಹೂದೋಟ ಆಗಿತ್ತು, ಈಗ ಕಾಡಾಗಿದೆ. ಕಾಡಿನಲ್ಲಿ ಪ್ರಾಣಿಗಳು ಇರುತ್ತದೆ, ಕಾಡಿನಲ್ಲಿ ಚೇಳು ಮುಂತಾದದ್ದು ಇರುತ್ತದೆ. ಸತ್ಯಯುಗದಲ್ಲಿ ಭಯಾನಕವಾದ ಯಾವುದೇ ಪ್ರಕಾರದ ಪ್ರಾಣಿಯೂ ಇರುವುದಿಲ್ಲ. ಭಯವನ್ನು ಹುಟ್ಟಿಸುವಂತಹ ಯಾವ ಪ್ರಾಣಿಯೂ ಸತ್ಯಯುಗದಲ್ಲಿ ಇರುವುದಿಲ್ಲ. ಶಾಸ್ತ್ರದಲ್ಲಿ ಇಂತಹ ಅನೇಕ ಮಾತನ್ನು ಬರೆದಿದ್ದಾರೆ. ಶ್ರೀಕೃಷ್ಣನಿಗೆ ಸರ್ಪ ಕಚ್ಚಿತು, ಈ ರೀತಿ ಆಯಿತು ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಶ್ರೀಕೃಷ್ಣನನ್ನು ದ್ವಾಪರ ಯುಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಭಕ್ತಿ ಸಂಪೂರ್ಣ ಭಿನ್ನ ಆಗಿದೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಬ್ರಹ್ಮ, ವಿಷ್ಣು, ಶಂಕರರು ಜ್ಞಾನದ ಸಾಗರರಾಗಿದ್ದಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಇಲ್ಲ, ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪತಿತ ಪಾವನ ಆದಂತಹ ಒಬ್ಬ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಜ್ಞಾನದ ಮೂಲಕ ಮನುಷ್ಯರಿಗೆ ಸದ್ಗತಿ ಸಿಗುತ್ತದೆ. ಸದ್ಗತಿಯ ಸ್ಥಾನ ಎರಡಾಗಿದೆ. ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮ ಎರಡೂ ಸದ್ಗತಿಯ ಸ್ಥಾನ ಆಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಆದರೆ ಗುಪ್ತ ರೂಪದಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಪರಮಾತ್ಮ ತಂದೆ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಅಂದ ಮೇಲೆ ಎಲ್ಲರೂ ತಮ್ಮ ತಮ್ಮ ಮನುಷ್ಯ ಶರೀರದಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆಗಂತೂ ತಮ್ಮದೇ ಆದ ಶರೀರ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆಗೆ ನಿರಾಕಾರ ಪರಮಾತ್ಮ ತಂದೆ ಎಂದು ಕರೆಯಲಾಗುತ್ತದೆ. ಇನ್ನು ಉಳಿದವರೆಲ್ಲರೂ ಸಾಕಾರ ಶರೀರಧಾರಿಗಳಾಗಿದ್ದಾರೆ. ಪರಮಾತ್ಮ ತಂದೆಗೆ ನಿರಾಕಾರ ಪರಂಪಿತಾ ಪರಮಾತ್ಮ ತಂದೆ, ನಿರಾಕಾರಿ ಆತ್ಮರ ನಿರಾಕಾರ ಪರಮಾತ್ಮ ತಂದೆ ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಆತ್ಮರಾದ ನೀವು ಕೂಡ ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಕೂಡ ಅದೇ ನಿರಾಕಾರಿ ಜಗತ್ತಿನಲ್ಲಿ ಇರುತ್ತಾರೆ. ಆದರೆ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಮೂಲವತನದಲ್ಲಿ ಯಾವುದೇ ಪ್ರಕಾರದ ದುಃಖ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಕಲ್ಯಾಣ ಒಂದೇ ಮಾತಿನಲ್ಲಿ ಇದೆ. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಮನ್ಮನಾಭವ, ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುವುದರಲ್ಲಿ ನಿಮ್ಮ ಕಲ್ಯಾಣ ಸಮಾವೇಶ ಆಗಿದೆ ಎಂದು ತಂದೆ ತಿಳಿಸುತ್ತಾರೆ. ಕೇವಲ ತಂದೆಗೆ ಮಕ್ಕಳಾದರೆ ಸಾಕು. ಮಕ್ಕಳಿಗೆ ತಂದೆಯ ಮೂಲಕ ಅವಶ್ಯವಾಗಿ ಆಸ್ತಿ ಸಿಗುತ್ತದೆ ಅನ್ನುವಂಥದ್ದು ಅಂಡರ್ಸ್ಟುಡ್ ಆಗಿದೆ. ತಂದೆಯನ್ನು ನೆನಪು ಮಾಡಿದರೆ ಅವಶ್ಯವಾಗಿ ಹೊಸ ಜಗತ್ತಾದ ಸತ್ಯುಗದ ಆಸ್ತಿ ಸಿಗುತ್ತದೆ. ಈ ಪತಿತ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗಲೇಬೇಕು. ನಾವೀಗ ಅಮರಪುರಿಗೆ ಹೋಗಬೇಕು. ಅಮರನಾಥ ತಂದೆ ಪಾರ್ವತಿಯರಾದ ನಿಮಗೆ ಅಮರ ಕಥೆಯನ್ನು ಹೇಳುತ್ತಿದ್ದಾರೆ. ತೀರ್ಥಯಾತ್ರೆಗೆ ಎಷ್ಟೊಂದು ಜನ ಮನುಷ್ಯರು ಹೋಗುತ್ತಾರೆ, ಎಷ್ಟೋ ಜನ ಅಮರನಾಥಕ್ಕೆ ಹೋಗುತ್ತಾರೆ. ಆದರೆ ಅಲ್ಲಿ ಏನೂ ಇಲ್ಲ, ಎಲ್ಲವೂ ಮೋಸ ಆಗಿದೆ. ಸತ್ಯದ ಅಂಶ ಕೂಡ ಅಲ್ಲಿ ಇಲ್ಲ. ಗಾಯನ ಕೂಡ ಇದೆ, ಅಸತ್ಯ ಕಾಯ, ಅಸತ್ಯ ಮಾಯೆ ಎಂದು. ಇದಕ್ಕೆ ಅರ್ಥ ಕೂಡ ಇರಲೇಬೇಕು ತಾನೆ. ಈ ಜಗತ್ತು ಅಸತ್ಯದ ಜಗತ್ತಾಗಿದೆ. ಇದೆಲ್ಲ ಜ್ಞಾನದ ಮಾತಾಗಿದೆ. ಅಸತ್ಯ ಅಂದರೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಒಂದು ಗ್ಲಾಸ್ಗೆ ಗ್ಲಾಸ್ ಎಂದು ಕರೆಯುವುದು ಕೂಡ ಅಸತ್ಯ ಆಗಿದೆ ಎಂದು ತಿಳಿದುಕೊಳ್ಳಬೇಡಿ. ಇನ್ನು ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನ ಜನ ಏನೆಲ್ಲವನ್ನು ಹೇಳುತ್ತಾರೋ ಅದೆಲ್ಲ ಅಸತ್ಯ ಆಗಿದೆ. ಪರಮಾತ್ಮ ತಂದೆಯ ಬಗ್ಗೆ ಜನ ಅಸತ್ಯ ಮಾತನ್ನೇ ಹೇಳುತ್ತಾರೆ. ಸತ್ಯವನ್ನು ಹೇಳುವಂತವರು ಒಬ್ಬ ತಂದೆ ಆಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದು ಸತ್ಯ ಸತ್ಯ ಸತ್ಯನಾರಾಯಣನ ಕಥೆಯನ್ನು ನಮಗೆ ಹೇಳುತ್ತಾರೆ. ಅಸತ್ಯ ಮುತ್ತು ಮತ್ತು ಅಸತ್ಯ ವಜ್ರ ಇರುತ್ತದೆ ತಾನೆ, ಅಂದರೆ ಆರ್ಟಿಫಿಷಿಯಲ್ ಮುತ್ತು ಮತ್ತು ವಜ್ರ ಇರುತ್ತದೆ ತಾನೆ. ವರ್ತಮಾನ ಸಮಯದಲ್ಲಿ ಅಸತ್ಯದ ಶೋ ಬಹಳಷ್ಟು ಜಾಸ್ತಿ ಇದೆ. ಅಸತ್ಯ ವಸ್ತುಗಳು ಹೇಗೆ ಹೊಳೆಯುತ್ತಿರುತ್ತದೆ ಅಂದರೆ ಸತ್ಯ ವಸ್ತುವಿಗಿಂತ ಅಸತ್ಯ ವಸ್ತುವೇ ನೋಡಲು ಚೆನ್ನಾಗಿ ಕಾಣಿಸುತ್ತದೆ. ಮೊದಲು ಇಂತಹ ಅಸತ್ಯ ಕಲ್ಲುಗಳು ಇರಲಿಲ್ಲ. ಅಂತಿಮ ಸಮಯದಲ್ಲಿ ವಿದೇಶದಿಂದ ಈ ಅಸತ್ಯ ಕಲ್ಲುಗಳು ಬಂದಿದೆ. ಸತ್ಯವಾದ ವಸ್ತು ಮತ್ತು ಅಸತ್ಯವಾದ ವಸ್ತುವನ್ನು ಮಿಕ್ಸ್ ಮಾಡಿ ಬಿಡುತ್ತಾರೆ. ಯಾವುದು ಒರಿಜಿನಲ್, ಯಾವುದು ಡೂಪ್ಲಿಕೇಟ್ ಎಂದು ಗೊತ್ತೇ ಆಗುವುದಿಲ್ಲ. ಈಗ ಎಂತಹ ವಸ್ತುಗಳು ಹುಟ್ಟಿಕೊಂಡಿದೆ ಅಂದರೆ ಆ ವಸ್ತುವಿನ ಮೂಲಕ ಸತ್ಯವಾದ ವಸ್ತು ಯಾವುದು, ಅಸತ್ಯವಾದ ವಸ್ತು ಯಾವುದು ಎಂದು ಪರೀಕ್ಷೆ ಮಾಡಲಾಗುತ್ತದೆ. ಅಸತ್ಯ ಮುತ್ತುಗಳನ್ನು ಬಹಳಷ್ಟು ನಿರ್ಮಾಣ ಮಾಡಿದ್ದಾರೆ. ಇದು ಸತ್ಯವಾದ ಮುತ್ತಾಗಿದೆಯೋ ಅಥವಾ ಅಸತ್ಯವಾದ ಮುತ್ತಾಗಿದೆಯೋ ಎಂದು ಸ್ವಲ್ಪ ಕೂಡ ಗೊತ್ತಾಗಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಯಾವ ಮಾತಿನಲ್ಲೂ ಸ್ವಲ್ಪ ಕೂಡ ಸಂಶಯ ಇಲ್ಲ. ಸಂಶಯ ಇರುವಂತವರು ಇಲ್ಲಿಗೆ ಬರುವುದೇ ಇಲ್ಲ. ಪ್ರದರ್ಶನಕ್ಕೆ ಬಹಳಷ್ಟು ಜನ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ದೊಡ್ಡ ದೊಡ್ಡ ಅಂಗಡಿಗಳನ್ನು ನಿರ್ಮಾಣ ಮಾಡಿ.
ಇದೊಂದೇ ನಿಮ್ಮ ಸತ್ಯ ಸತ್ಯವಾದ ಅಂಗಡಿಯಾಗಿದೆ. ನೀವೀಗ ಸತ್ಯದ ಅಂಗಡಿಯನ್ನು ತೆರೆಯುತ್ತಾ ಹೋಗಿ. ದೊಡ್ಡ ದೊಡ್ಡ ಸನ್ಯಾಸಿಗಳ ಬಳಿ ದೊಡ್ಡ ದೊಡ್ಡ ಅಂಗಡಿಗಳು ಇರುತ್ತದೆ. ಅಲ್ಲಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೋಗುತ್ತಾರೆ. ನೀವೀಗ ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯಿರಿ. ಭಕ್ತಿ ಮಾರ್ಗದ ಸಾಮಗ್ರಿಗಳು ಸಂಪೂರ್ಣ ಭಿನ್ನ ಆಗಿದೆ. ಆದಿಯಿಂದಲೂ ಭಕ್ತಿ ನಡೆಯುತ್ತಾ ಬಂದಿದೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಇಲ್ಲ, ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ, ಅಂದರೆ ಹಗಲು ಬರುತ್ತದೆ. ಸತ್ಯುಗ ಸಂಪೂರ್ಣ ನಿರ್ವಿಕಾರಿ ಜಗತ್ತಾಗಿದೆ. ಸತ್ಯುಗದಲ್ಲಿ ನೀವು ಸಂಪೂರ್ಣ ನಿರ್ವಿಕಾರಿ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು ಅನ್ನುವುದು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಸೂರ್ಯವಂಶಿ ಮತ್ತು ಚಂದ್ರವಂಶಿಗಳ ಬಗ್ಗೆ ಗೊತ್ತಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಸೂರ್ಯವಂಶಿಗಳು ಮತ್ತು ಚಂದ್ರವಂಶಿಗಳು ಮಾತ್ರ ಇರುತ್ತಾರೆ. ಆ ಸಮಯದಲ್ಲಿ ಬೇರೆ ಯಾವ ಧರ್ಮವೂ ಇರುವುದಿಲ್ಲ. ಮಕ್ಕಳಾದ ನೀವು ಗೀತೆಯನ್ನು ಕೇಳಿದಿರಿ, ನಿಮಗೆ ಗೊತ್ತಿದೆ ಕೊನೆಗೂ ಆ ದಿನ ಇಂದು ಬಂತು. ಇದು ಸಂಗಮ ಯುಗದ ದಿನ ಆಗಿದೆ. ಈ ಸಂಗಮ ಯುಗದಲ್ಲಿ ಬೇಹದ್ದಿನ ತಂದೆ ನಮಗೆ ಸಿಕ್ಕಿದ್ದಾರೆ. ಈ ಸಂಗಮ ಯುಗದ ಸಮಯದಲ್ಲಿ ನಾವು ಬೇಹದ್ದಿನ ತಂದೆಯ ಬಳಿ ಬಂದು ತಂದೆಗೆ ಸಿಕ್ಕಿದ್ದೇವೆ. ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತೇವೆ. ಸತ್ಯಯುಗದಲ್ಲಿ ಎಂದೂ ಕೂಡ ಕೊನೆಗೂ ಆ ದಿನ ಇಂದು ಬಂತು ಎಂದು ಹೇಳುವುದಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಕೊನೆಗೂ ಆ ದಿನ ಬರುತ್ತದೆ ಅಂದರೆ ಜಗತ್ತಿನಲ್ಲಿ ಆಹಾರ ಧಾನ್ಯ ಜಾಸ್ತಿಯಾಗುತ್ತದೆ, ಈ ರೀತಿ ಒಳ್ಳೆಯದಾಗುತ್ತದೆ, ಆ ರೀತಿ ಆಗುತ್ತದೆ ಎಂದು ನಿಮಗೆ ಗೊತ್ತಿದೆ. ನಾವೀಗ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೇವೆ. ಜಗತ್ತಿನ ಜನ ಹೇಳುತ್ತಾರೆ, ವಿದ್ಯಾರ್ಥಿಗಳ ರಕ್ತ ಹೊಸ ರಕ್ತ ಆಗಿದೆ, ವಿದ್ಯಾರ್ಥಿಗಳು ಬಹಳಷ್ಟು ಸಹಾಯವನ್ನು ಮಾಡುತ್ತಾರೆ ಎಂದು. ಆದ್ದರಿಂದ ಗೌರ್ಮೆಂಟ್ ವಿದ್ಯಾರ್ಥಿಗಳಿಗೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡುತ್ತದೆ. ಪುನಃ ಅದೇ ಯುವಕರೇ ಕಲ್ಲಿನಿಂದ ಗೌರ್ಮೆಂಟ್ಗೆ ಹೊಡೆಯುತ್ತಾರೆ. ಅಂದರೆ ಗಾಡಿಗಳಿಗೆ, ಅಂಗಡಿಗಳಿಗೆ ಕಲ್ಲಿನಿಂದ ಯುವಕರು ಹೊಡೆಯುತ್ತಾರೆ. ಗಲಾಟೆಯನ್ನು ಮಾಡುವಾಗ ಎಲ್ಲರಿಗಿಂತ ಮೊದಲು ವಿದ್ಯಾರ್ಥಿಗಳೇ ಮುಂದೆ ಇರುತ್ತಾರೆ. ಎಲ್ಲಿ ಗಲಾಟೆ ನಡೆಯುತ್ತದೆಯೋ ಅಲ್ಲಿ ಎಲ್ಲರಿಗಿಂತ ಮುಂದೆ ವಿದ್ಯಾರ್ಥಿಗಳೇ ಇರುತ್ತಾರೆ. ಏಕೆಂದರೆ ವಿದ್ಯಾರ್ಥಿಗಳು ಬಹಳಷ್ಟು ಬುದ್ಧಿವಂತರಾಗಿರುತ್ತಾರೆ. ವಿದ್ಯಾರ್ಥಿಗಳ ರಕ್ತಕ್ಕೆ ಹೊಸ ರಕ್ತ ಎಂದು ಕರೆಯಲಾಗುತ್ತದೆ. ಈಗ ಇಲ್ಲಿ ಹೊಸ ರಕ್ತದ ಮಾತಿಲ್ಲ. ಜಗತ್ತಿನಲ್ಲಿ ರಕ್ತದ ಸಂಬಂಧ ಇದೆ. ಇಲ್ಲಿ ನಿಮ್ಮ ಸಂಬಂಧ ಆತ್ಮಿಕ ಸಂಬಂಧ ಆಗಿದೆ. ಪರಮಾತ್ಮ ತಂದೆಗೆ ನಾನು 2 ತಿಂಗಳ ಮಗು ಆಗಿದ್ದೇನೆ ಎಂದು ಹೇಳುತ್ತಾರೆ. ಕೆಲವು ಮಕ್ಕಳು ಆತ್ಮಿಕ ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಾರೆ. ಈಶ್ವರಿಯ ಜನ್ಮದಿನವನ್ನು ನೀವೀಗ ಆಚರಿಸಿಕೊಳ್ಳಬೇಕು.
ಆ ಶಾರೀರಿಕ ಜನ್ಮದಿನವನ್ನು ಕ್ಯಾನ್ಸಲ್ ಮಾಡಿಕೊಳ್ಳಬೇಕು. ಇಲ್ಲಿ ನಾವು ಬ್ರಾಹ್ಮಣರಿಗೆ ಊಟವನ್ನು ಮಾಡಿಸುತ್ತೇವೆ ಅಂದ ಮೇಲೆ ಇಲ್ಲಿ ಈಶ್ವರಿಯ ಜನ್ಮದಿನವನ್ನು ಆಚರಿಸಿಕೊಳ್ಳಬೇಕು. ಕಲಿಯುಗದ ಜನ್ಮ ಅಸುರಿ ಜನ್ಮ ಆಗಿದೆ. ಈ ಸಂಗಮ ಯುಗದ ಜನ್ಮ ಈಶ್ವರಿಯ ಜನ್ಮ ಆಗಿದೆ. ಆ ಜನ್ಮಕ್ಕೂ ಈ ಜನ್ಮಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಆದರೆ ಯಾವಾಗ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಗುತ್ತದೆಯೋ ಆಗ ಜನ್ಮದಿನವನ್ನು ಆಚರಿಸಿಕೊಳ್ಳಲು ಸಾಧ್ಯ. ಈಶ್ವರಿಯ ಜನ್ಮದಿನವನ್ನು ಆಚರಿಸಿಕೊಂಡು ಪುನಃ ಹೋಗಿ ಅಸುರಿ ಜನ್ಮದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತವರಾಗಬಾರದು. ಕೆಲವರ ಜೀವನದಲ್ಲಿ ಈ ರೀತಿ ಕೂಡ ಆಗುತ್ತದೆ. ಈಶ್ವರಿಯ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳುತ್ತಾ ಆಚರಣೆ ಮಾಡಿಕೊಳ್ಳುತ್ತಾ ಪುನಃ ಈಶ್ವರಿಯ ಜ್ಞಾನ ಮಾರ್ಗವನ್ನೇ ಬಿಟ್ಟು ಕಲಿಯುಗಕ್ಕೆ ಹೋಗಿಬಿಡುತ್ತಾರೆ. ವರ್ತಮಾನ ಸಮಯದಲ್ಲಿ ಅನೇಕರು ತಮ್ಮ ಮದುವೆಯ ದಿನವನ್ನು ಆಚರಣೆ ಮಾಡಿಕೊಳ್ಳುತ್ತಾರೆ, ಮ್ಯಾರೇಜ್ ಡೇ ಅನ್ನು ಆಚರಣೆ ಮಾಡಿಕೊಳ್ಳುತ್ತಾರೆ. ಮದುವೆ ಬಹಳ ಒಳ್ಳೆಯ ಶುಭ ಕಾರ್ಯ ಆಗಿದೆ ಎಂದು ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ. ಆದರೆ ಮದುವೆಯ ದಿನವನ್ನು ಆಚರಣೆ ಮಾಡಿಕೊಳ್ಳುವುದು ಅಂದರೆ ನರಕಕ್ಕೆ ಹೋಗುವ ದಿನವನ್ನು ಆಚರಣೆ ಮಾಡಿಕೊಳ್ಳುವುದಾಗಿದೆ. ಜಗತ್ತಿನ ಜನ ನರಕಕ್ಕೆ ಹೋಗುವಂತಹ ಮ್ಯಾರೇಜ್ ಡೇ ಅನ್ನು ಆಚರಣೆ ಮಾಡಿಕೊಳ್ಳುತ್ತಾರೆ. ಇದು ಆಶ್ಚರ್ಯದ ಮಾತಾಗಿದೆ ತಾನೆ. ಪರಮಾತ್ಮ ತಂದೆ ಕುಳಿತು ಈ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಈಗ ನೀವು ಈಶ್ವರಿಯ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳಬೇಕು. ಬ್ರಾಹ್ಮಣರ ಜೊತೆಗೆ ನಿಮ್ಮ ಈಶ್ವರಿಯ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳಬೇಕು. ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ. ನಾವು ಈಶ್ವರಿಯ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡರೆ ನಮಗೆ ಶಿವತಂದೆಯ ನೆನಪೇ ಇರುತ್ತದೆ. ಯಾರೆಲ್ಲ ಮಕ್ಕಳು ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ಅವಶ್ಯವಾಗಿ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳಬೇಕು. ಈ ಅಸುರಿ ಜನ್ಮದಿನ ಮರೆತು ಹೋಗಿಬಿಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಒಂದು ವೇಳೆ ನೀವು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದರೆ ಈಶ್ವರಿಯ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳಿ. ಈಗ ಕೇವಲ ನಾನು ಶಿವತಂದೆಗೆ ಮಗು ಆಗಿದ್ದೇನೆ, ಶಿವತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆದಾಗ ಅಂತಮತಿ ಸೋಗತಿ ಆಗಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಮುಂದಿನ ಜನ್ಮ ಕೂಡ ಶ್ರೇಷ್ಠ ಜನ್ಮವೇ ಆಗಿರುತ್ತದೆ. ಇಲ್ಲದಿದ್ದರೆ ಅಂತಿಮ ಸಮಯದಲ್ಲಿ ಯಾರು ಸ್ತ್ರೀಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ವೈಶ್ಯರಾಗಿ ಹುಟ್ಟುತ್ತಾರೆ ಎಂದು ಗ್ರಂಥದಲ್ಲಿ ಇದೆ. ಇಲ್ಲಿ ಪುನಃ ಅಂತಿಮ ಸಮಯದಲ್ಲಿ ಗಂಗಾ ನದಿಯ ದಡದಲ್ಲಿ ಇರಬೇಕು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಅಂದರೆ ಸಾಯುವಾಗ ಗಂಗಾ ನದಿಯ ದಡದಲ್ಲಿ ಇರಬೇಕು, ಗಂಗಾ ನದಿಯ ನೀರು ಬಾಯಲ್ಲಿ ಇರಬೇಕು, ಪರಮಾತ್ಮ ತಂದೆಯ ಹೆಸರು ಮುಖದಲ್ಲಿ ಇರಬೇಕು ಎಂದು ಹೇಳುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಶರೀರವನ್ನು ತ್ಯಾಗ ಮಾಡುವಾಗ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು.
ಬುದ್ಧಿಯಲ್ಲಿ ತಂದೆಯ ನೆನಪಿರಬೇಕು ಮತ್ತು ಚಕ್ರದ ನೆನಪಿರಬೇಕು. ಅದರಲ್ಲೂ ಕೂಡ ಯಾವಾಗ ನೀವು ಸದಾ ಸ್ವದರ್ಶನ ಚಕ್ರಧಾರಿ ಆಗಿರುವ ಪುರುಷಾರ್ಥವನ್ನು ಮಾಡುತ್ತಿರುತ್ತೀರೋ ಮತ್ತು ತಂದೆಯ ನೆನಪಿನಲ್ಲಿ ಇರುವಂತಹ ಪುರುಷಾರ್ಥವನ್ನು ಮಾಡುತ್ತಿರುತ್ತೀರೋ, ಆಗ ಅಂತಿಮ ಸಮಯದಲ್ಲೂ ಕೂಡ ತಂದೆಯ ನೆನಪೇ ಬರುತ್ತದೆ, ಚಕ್ರದ ನೆನಪೇ ಬರುತ್ತದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಏಕೆಂದರೆ ಈಗ ಮಕ್ಕಳಾದ ನೀವು ವಾಪಸ್ ಮನೆಗೆ ಹೋಗಬೇಕು. ನೀವೀಗ ಅಶರೀರಿಗಳಾಗಿ ವಾಪಸ್ ಮನೆಗೆ ಹೋಗಬೇಕು. ಇಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಅಭಿನಯ ಮಾಡುತ್ತಾ ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗಿದ್ದೀರಾ. ಈಗ ಪುನಃ ನೀವು ಸತೋ ಪ್ರಧಾನರಾಗಬೇಕು. ಈ ಸಮಯದಲ್ಲಿ ಆತ್ಮ ಅಪವಿತ್ರ ಆಗಿದೆ ಅಂದ ಮೇಲೆ ಅಪವಿತ್ರ ಆತ್ಮಕ್ಕೆ ಪವಿತ್ರ ಶರೀರ ಹೇಗೆ ಸಿಗಲು ಸಾಧ್ಯ? ಈ ಬ್ರಹ್ಮ ತಂದೆ ಇಂತಹ ಅನೇಕ ಉದಾಹರಣೆಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಏಕೆಂದರೆ ಬ್ರಹ್ಮ ತಂದೆ ಆಭರಣದ ವ್ಯಾಪಾರಿಯಾಗಿದ್ದರು ತಾನೆ. ಕಲ್ಮಶ ಆಭರಣದಲ್ಲಿ ಇರುವುದಿಲ್ಲ, ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸುತ್ತಾರೆ. ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸಿದಾಗ 24 ಕ್ಯಾರೆಟ್ನ ಚಿನ್ನ 22 ಕ್ಯಾರೆಟ್ನ ಚಿನ್ನ ಆಗುತ್ತದೆ. 24 ಕ್ಯಾರೆಟ್ನ ಚಿನ್ನವನ್ನು 22 ಕ್ಯಾರೆಟ್ನ ಚಿನ್ನವನ್ನಾಗಿ ಮಾಡಲು ಅದರಲ್ಲಿ ಬೆಳ್ಳಿಯನ್ನು ಸೇರಿಸುತ್ತಾರೆ. ವರ್ತಮಾನ ಸಮಯದಲ್ಲಿ ಸತ್ಯ ಚಿನ್ನ ಅಂತೂ ಇಲ್ಲೇ ಇಲ್ಲ. ವಿದೇಶದವರಿಂದ ಚಿನ್ನವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ವರ್ತಮಾನ ಸಮಯದಲ್ಲಿ ಎಂತಹ ನೋಟನ್ನು ನಿರ್ಮಾಣ ಮಾಡುತ್ತಾರೆ ನೋಡಿ. ಈಗ ಪೇಪರ್ ಕೂಡ ಇಲ್ಲ. ಮಕ್ಕಳಿಗೆ ಗೊತ್ತಿದೆ, ಕಲ್ಪ ಕಲ್ಪದಲ್ಲೂ ಇದೇ ರೀತಿ ಆಗುತ್ತಾ ಬಂದಿದೆ. ಈಗ ಸಂಪೂರ್ಣ ಚೆಕ್ಕಿಂಗ್ ಅನ್ನು ಮಾಡುತ್ತಾರೆ. ಲಾಕರ್ಸ್ ಮುಂತಾದದ್ದನ್ನು ತೆರೆಯುವಾಗ ಎಷ್ಟೊಂದು ಚೆಕ್ಕಿಂಗ್ ಅನ್ನು ಮಾಡುತ್ತಾರೆ. ವ್ಯಕ್ತಿಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡುತ್ತಾರೆ. ಗಾಯನ ಕೂಡ ಇದೆ. ಕೆಲವರ ಸಂಪತ್ತು ಮಣ್ಣು ಪಾಲಾಗುತ್ತದೆ, ಕೆಲವರ ಸಂಪತ್ತು ಬೆಂಕಿಯಲ್ಲಿ ಸುಟ್ಟು ಹೋಗುತ್ತದೆ, ಕೆಲವರ ಸಂಪತ್ತನ್ನು ಗೌರ್ಮೆಂಟ್ ತೆಗೆದುಕೊಳ್ಳುತ್ತದೆ. ಈಗ ಜೋರಾಗಿ ಬೆಂಕಿ ಹತ್ತುತ್ತದೆ. ಮಕ್ಕಳಿಗೆ ಗೊತ್ತಿದೆ ಇದೆಲ್ಲವೂ ನಡೆಯಲೇಬೇಕು. ಆದ್ದರಿಂದ ಭವಿಷ್ಯಕ್ಕೋಸ್ಕರ ನಾವು ನಮ್ಮ ಬ್ಯಾಗೇಜ್ ಅನ್ನು ತಯಾರು ಮಾಡಿಕೊಳ್ಳುತ್ತಿದ್ದೇವೆ. ಬೇರೆ ಯಾರಿಗೂ ಕೂಡ ಈ ಜ್ಞಾನದ ಮಾತು ಗೊತ್ತಿಲ್ಲ. ನಿಮಗೆ 21 ಜನ್ಮಕ್ಕೋಸ್ಕರ ಆಸ್ತಿ ಸಿಗುತ್ತಿದೆ ಅನ್ನುವುದು ಅನ್ಯರಿಗೆ ಗೊತ್ತಿಲ್ಲ. ನಿಮ್ಮ ಹಣದ ಮೂಲಕ ನೀವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ. ನಂತರ ಅದೇ ಸ್ವರ್ಗದಲ್ಲಿ ನೀವು ನಿವಾಸವನ್ನು ಮಾಡುತ್ತೀರಾ. ಈಗ ಮಕ್ಕಳಾದ ನೀವು ಸ್ವಯಂನ ಪುರುಷಾರ್ಥದ ಮೂಲಕ ನಿಮಗೆ ನೀವೇ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳುತ್ತೀರಾ. ಬಡವರ ಬಂಧು ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಆದರೆ ನೀವೀಗ ಈ ಜ್ಞಾನದ ಶಿಕ್ಷಣದ ಮೂಲಕ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಇಲ್ಲಿ ಕೃಪೆ ಅಥವಾ ಆಶೀರ್ವಾದವನ್ನು ತಂದೆ ಮಾಡುವುದಿಲ್ಲ.
ಟೀಚರ್ನ ಧರ್ಮ ಆಗಿದೆ ಶಿಕ್ಷಣವನ್ನು ಕಲಿಸುವುದು. ಇಲ್ಲಿ ಕೃಪೆಯ ಮಾತೇ ಇಲ್ಲ. ಟೀಚರ್ಗೆ ಗೌರ್ಮೆಂಟ್ನ ಮೂಲಕ ಸಂಬಳ ಸಿಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಟೀಚರ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಎಷ್ಟು ದೊಡ್ಡ ಬಹುಮಾನ ಸಿಗುತ್ತದೆ. ನೀವು ಪದುಮಾ ಪದಂಪತಿಗಳಾಗುತ್ತೀರಾ. ಶ್ರೀಕೃಷ್ಣನ ಪಾದದಲ್ಲಿ ಪದ್ಮದ ಸಂಕೇತವನ್ನು ತೋರಿಸುತ್ತಾರೆ. ಭವಿಷ್ಯದಲ್ಲಿ ಪದಂಪತಿಯಾಗುವುದಕ್ಕೋಸ್ಕರ ಈಗ ನೀವು ಇಲ್ಲಿಗೆ ಬಂದಿದ್ದೀರಾ. ನೀವು ಬಹಳಷ್ಟು ಸುಖಿಗಳು, ಶ್ರೀಮಂತರು, ಅಮರರು ಆಗುತ್ತೀರಾ. ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಈ ಮಾತನ್ನು ಮನುಷ್ಯರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ನಿಮ್ಮ ಆಯಸ್ಸು ಪೂರ್ಣ ಆಗುತ್ತದೆಯೋ ಆಗ ನೀವು ಅಮರರಾಗುತ್ತೀರಾ. ಜಗತ್ತಿನ ಜನ ಪಾಂಡವರ ಚಿತ್ರದಲ್ಲಿ ಪಾಂಡವರನ್ನು ಬಹಳ ಎತ್ತರದ ರೂಪದಲ್ಲಿ ತೋರಿಸಿದ್ದಾರೆ. ಪಾಂಡವರು ಬಹಳಷ್ಟು ಉದ್ದ ಇದ್ದರು ಎಂದು ಜನ ತಿಳಿದುಕೊಂಡಿದ್ದಾರೆ. ನೀವು ಪಾಂಡವರಾಗಿದ್ದೀರಾ. ನಿಮ್ಮ ಮಾತಿಗೂ ಜಗತ್ತಿನ ಜನರ ಮಾತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಮನುಷ್ಯರು ಜಾಸ್ತಿ ಉದ್ದ ಇರುವುದಿಲ್ಲ, ಹೆಚ್ಚು ಅಂದರೆ 6 ಫೂಟ್ನವರಾಗಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಮೊಟ್ಟ ಮೊದಲು ಶಿವತಂದೆಯ ಭಕ್ತಿ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವಲಿಂಗವನ್ನು ಬಹಳ ದೊಡ್ಡ ಸೈಜ್ನಲ್ಲಿ ನಿರ್ಮಾಣ ಮಾಡುವುದಿಲ್ಲ. ಮೊದಲು ಶಿವತಂದೆಯ ಅವ್ಯಭಿಚಾರಿ ಭಕ್ತಿ ನಡೆಯುತ್ತದೆ. ನಂತರ ದೇವತೆಗಳ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಪುನಃ ದೊಡ್ಡ ದೊಡ್ಡ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಪಾಂಡವರ ಬಹಳ ಎತ್ತರದ ಸೈಜ್ನ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಪೂಜೆಯನ್ನು ಮಾಡುವುದಕ್ಕೋಸ್ಕರ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. 12 ತಿಂಗಳಿಗೊಮ್ಮೆ ಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಾರೆ. ಜಗದಂಬೆಯ ಪೂಜೆಯನ್ನು ಪ್ರತಿದಿನ ಮಾಡುತ್ತಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಿಮ್ಮ ಪೂಜೆ ಡಬ್ಬಲ್ ರೂಪದಲ್ಲಿ ನಡೆಯುತ್ತದೆ. ನನ್ನ ಪೂಜೆ ಕೇವಲ ಆತ್ಮದ ರೂಪದಲ್ಲಿ ಅಂದರೆ ಲಿಂಗು ರೂಪದಲ್ಲಿ ನಡೆಯುತ್ತದೆ. ನಿಮ್ಮ ಪೂಜೆ ಸಾಲಿಗ್ರಾಮದ ರೂಪದಲ್ಲೂ ನಡೆಯುತ್ತದೆ ಮತ್ತು ದೇವತಾ ಸ್ವರೂಪದಲ್ಲೂ ನಿಮ್ಮ ಪೂಜೆ ನಡೆಯುತ್ತದೆ. ರುದ್ರ ಯಜ್ಞವನ್ನು ರಚನೆ ಮಾಡುತ್ತಾರೆ. ಆಗ ಎಷ್ಟೊಂದು ಸಾಲಿಗ್ರಾಮಗಳನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ದೊಡ್ಡವರು ಯಾರಾಗಿದ್ದಾರೆ? ಶಿವತಂದೆ ದೊಡ್ಡವರಾಗಿದ್ದಾರೆ. ಆದರೆ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವೇ ದೊಡ್ಡವರಾಗಿದ್ದೀರಾ. ಆದ್ದರಿಂದ ತಂದೆಯಾದ ನಾನು ಮಕ್ಕಳಿಗೆ ನಮಸ್ತೆಯನ್ನು ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ನೀವೀಗ ಎಷ್ಟು ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಂದೆ ನಿಮಗೆ ಎಷ್ಟು ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ಆಳವಾದ ರಹಸ್ಯದ ಮಾತನ್ನು ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ನಮಗೆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಮ್ಮನ್ನು ಭಗವಾನ್ ಭಗವತಿಯನ್ನಾಗಿ ಮಾಡಲು, ಅಂದರೆ ದೇವಿ ದೇವತೆಯನ್ನಾಗಿ ಮಾಡಲು ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ತಂದೆಗೆ ಎಷ್ಟೊಂದು ಧನ್ಯವಾದವನ್ನು ತಿಳಿಸಬೇಕು.
ಪರಮಾತ್ಮ ತಂದೆಯ ನೆನಪಿನಲ್ಲಿ ಮಲಗಿದರೆ ಒಳ್ಳೆಯ ಕನಸು ಬೀಳುತ್ತದೆ. ತಂದೆಯ ನೆನಪಿನಲ್ಲಿ ಮಲಗಿದರೆ ಮಲಗಿದಾಗ ಸಾಕ್ಷಾತ್ಕಾರ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಈಶ್ವರಿಯ ಆತ್ಮಿಕ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡು ಆತ್ಮಿಕ ಸಂಬಂಧವನ್ನು ಇಟ್ಟುಕೊಳ್ಳಿ, ರಕ್ತ ಸಂಬಂಧವನ್ನು ಇಟ್ಟುಕೊಳ್ಳಬೇಡಿ. ಅಸುರಿ ಶಾರೀರಿಕ ಜನ್ಮದಿನವನ್ನು ಕ್ಯಾನ್ಸಲ್ ಮಾಡಿಕೊಳ್ಳಿ. ನಂತರ ಪುನಃ ಆ ಶಾರೀರಿಕ ಜನ್ಮದಿನ ನಿಮಗೆ ನೆನಪಿಗೆ ಬರಬಾರದು. ಸೆಕೆಂಡ್ ಪಾಯಿಂಟ್, ನಿಮ್ಮ ಬ್ಯಾಗ್ ಬ್ಯಾಗೇಜ್ ಅನ್ನು ಭವಿಷ್ಯಕ್ಕೋಸ್ಕರ ತಯಾರು ಮಾಡಿಕೊಳ್ಳಬೇಕು. ನಿಮ್ಮ ಹಣವನ್ನು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವಂತಹ ಸೇವೆಗೋಸ್ಕರ ಸಫಲ ಮಾಡಿಕೊಳ್ಳಬೇಕು. ಸ್ವಯಂನ ಪುರುಷಾರ್ಥದ ಮೂಲಕ ಸ್ವಯಂಗೆ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸ್ನೇಹ ಮತ್ತು ಸಹಯೋಗದ ವಿಧಿಯ ಮೂಲಕ ಸಹಜ ಯೋಗಿಯಾಗಿ ಬಾಪ್ತಾದರವರಿಗೆ ಮಕ್ಕಳ ಸ್ನೇಹ ಕೂಡ ಇಷ್ಟ ಆಗುತ್ತದೆ. ಯಾರು ಯಜ್ಞ ಸ್ನೇಹಿಯಾಗಿದ್ದಾರೋ ಮತ್ತು ಯಾರು ಯಜ್ಞಕ್ಕೆ ಸಹಯೋಗಿಗಳಾಗುತ್ತಾರೋ ಅವರು ಸ್ವತಃ ಸಹಜ ಯೋಗಿಗಳಾಗುತ್ತಾರೆ. ಸಹಯೋಗ ಸಹಜ ಯೋಗ ಆಗಿದೆ. ಹೃದಯೇಶ್ವರ ತಂದೆಗೆ ಹೃದಯದ ಸ್ನೇಹ ಬಹಳಷ್ಟು ಪ್ರಿಯ ಆಗಿದೆ ಮತ್ತು ಹೃದಯದ ಸಹಯೋಗ ಪ್ರಿಯ ಆಗಿದೆ. ಸಣ್ಣ ಮನಸ್ಸುಳ್ಳಂತವರು ಸಣ್ಣ ವ್ಯಾಪಾರವನ್ನು ಮಾಡಿ ಖುಷಿ ಪಡುತ್ತಾರೆ ಮತ್ತು ದೊಡ್ಡ ಮನಸ್ಸುಳ್ಳಂತವರು ಬೇಹದ್ದಿನ ವ್ಯಾಪಾರವನ್ನು ಮಾಡುತ್ತಾರೆ. ಸ್ನೇಹಕ್ಕೆ ಬೆಲೆ ಇದೆ, ವಸ್ತುವಿಗೆ ಬೆಲೆ ಇಲ್ಲ. ಆದ್ದರಿಂದ ಸುದಾಮ ನೀಡಿದಂತಹ ಒಣ ಅವಲಕ್ಕಿಯನ್ನು ಕೃಷ್ಣ ತಿಂದರು ಎಂದು ಗಾಯನ ಇದೆ. ಬಲೆ ಯಾರು ಎಷ್ಟೇ ಸಂಪತ್ತನ್ನು ಕೊಡಬಹುದು, ಆದರೆ ಸಂಪತ್ತನ್ನು ದಾನವಾಗಿ ಕೊಡುವಾಗ ಸ್ನೇಹ ಇರದೇ ಇದ್ದರೆ ಆ ಸಂಪತ್ತು ಅವರ ಖಾತೆಯಲ್ಲಿ ಜಮಾ ಆಗುವುದಿಲ್ಲ. ಸ್ನೇಹದಿಂದ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸ್ವಲ್ಪ ಸಂಪತ್ತನ್ನು ಜಮಾ ಮಾಡಿದರೂ ಕೂಡ ಅದು ಪದುಮದಷ್ಟು ಜಾಸ್ತಿಯಾಗಿ ಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸಮಯ ಮತ್ತು ಶಕ್ತಿ ವ್ಯರ್ಥ ಆಗಬಾರದು. ಅದಕ್ಕೋಸ್ಕರ ಮೊದಲು ವಿಚಾರ ಮಾಡಿ ನಂತರ ಕಾರ್ಯವನ್ನು ಮಾಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಜ್ವಾಲಾರೂಪದ ಯೋಗದಲ್ಲಿ ಸ್ಥಿತಾಗಿ ಯೋಗವನ್ನು ಜ್ವಾಲಾರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಬಾಪ್ದಾದ ಮಕ್ಕಳಿಗೆ ವಿಶೇಷವಾಗಿ ಸೂಚನೆಯನ್ನು ನೀಡುತ್ತಿದ್ದಾರೆ. ಮಕ್ಕಳೇ, ಈಗ ತೀವ್ರ ಪುರುಷಾರ್ಥದ ಆಸಕ್ತಿಯನ್ನು ಅಗ್ನಿಯ ರೂಪದಲ್ಲಿ ಪ್ರಜ್ವಲಿತಗೊಳಿಸಿಕೊಂಡು ಜ್ವಾಲಾಮುಖಿ ಸ್ವರೂಪದಲ್ಲಿ ಸ್ಥಿತಾಗಿ.
ಎಷ್ಟೆಲ್ಲ ಮನಸ್ಸಿನ ಲೆಕ್ಕಾಚಾರ ಉಳಿದುಕೊಂಡಿದೆಯೋ, ಸಂಬಂಧ ಸಂಪರ್ಕದ ಲೆಕ್ಕಾಚಾರ ಉಳಿದುಕೊಂಡಿದೆಯೋ ಅದನ್ನು ಜ್ವಾಲಾ ಸ್ವರೂಪ ನೆನಪಿನ ಮೂಲಕ ಭಸ್ಮ ಮಾಡಿಬಿಡಿ. ಒಳ್ಳೆಯದು. Omshanti.